ಸರ್ಕಾರ ಬಡ ಮಕ್ಕಳ ಶಿಕ್ಷಣಕ್ಕೆ ಅನುಕೂಲ ಆಗಲಿ ಅಂತ ಕೋಟಿ ಕೋಟಿ ವೆಚ್ಚ ಮಾಡಿ ಹೈಟೆಕ್ ಹಾಸ್ಟೆಲ್ ಅನ್ನು ನಿರ್ಮಾಣ ಮಾಡಿದೆ. ಆದರೆ ಅಧಿಕಾರಿಗಳ ಬೇಜವಾಬ್ದಾರಿಗೆ Students ವಿಲ ವಿಲ ಅಂತಿದ್ದಾರೆ. ಇಲ್ಲೊಂದು ಹಾಸ್ಟೆಲ್ನ ಅಡುಗೆ ಕೋಣೆಯಲ್ಲಿ ಜಿರಳೆಗಳ ಸಾಮ್ರಾಜ್ಯ ನೋಡಿ ವಿದ್ಯಾರ್ಥಿಗಳು ದಂಗಾಗಿದ್ದಾರೆ.
ಗಬ್ಬೆದ್ದು ನಾರುತ್ತಿರೋ ಅಡುಗೆ ಮನೆ, ಕಣ್ಣು ಹಾಯಿಸಿದಲ್ಲೆಲ್ಲ ಬೆದುರುಗುಡುತ್ತಿರೋ ಜಿರಳೆಗಳು, ಜಿಡ್ಡು ಹಿಡಿದ ಅಕ್ಕಿಯಲ್ಲಿ ತುಳುಕುತ್ತಿರೋ ಹುಳಗಳು. ಈ ಜಿರಳೆಗಳ ಸಾಮ್ರಾಜ್ಯದಲ್ಲೇ ಅಡುಗೆ ಮಾಡುತ್ತಿರೋ ಸಿಬ್ಬಂದಿ. ಆ ಅಡುಗೆಯನ್ನ ತಿಂದವರನ್ನ ಆ ದೇವರೇ ಕಾಪಾಡಬೇಕು. ಬಾಲಕರ ವಸತಿ ನಿಲಯದಲ್ಲಿ ಜಿರಳೆ ಸಾಮ್ರಾಜ್ಯ. Gadag ನಗರದ ಕಳಸಾಪುರ ರಸ್ತೆಯಲ್ಲಿರೋ ಮೆಟ್ರಿಕ್ ನಂತರದ ವೃತ್ತಿಪರ ಬಾಲಕರ ವಸತಿ ನಿಲಯದ ದೃಶ್ಯಗಳಿವು. ಅಡುಗೆ ಮನೆಯಲ್ಲಿ ಜಿರಳೆಗಳ ಸಾಮ್ರಾಜ್ಯವೇ ಸೃಷ್ಟಿಯಾಗಿದೆ. ಒಂದಲ್ಲ ಎರಡಲ್ಲ ನೂರಾರು ಜಿರಳೆಗಳ ಹಿಂಡು ಅಡುಗೆ ಮನೆಯಲ್ಲಿ ಠಿಕಾಣಿ ಹೂಡಿವೆ.
ನಾವು ಇವಾಗ ವಸತಿ ನಿಲಯದ ಒಳಗಡೆ ಇದ್ದೇವೆ. ಇದೇ ಒಂದು ಅಡಿಗೆ ಕೋಣೆ. ನಾವು ಇಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು. ಇಲ್ಲಿ ಸಾಕಷ್ಟು ಸಿಬ್ಬಂದಿಗಳು ಈ ಭಾಗದಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಇನ್ನೊಂದು ಭಾಗದಲ್ಲಿ ಸಾಕಷ್ಟು ಜಿರಳೆಗಳು ಕೂಡ ಇಲ್ಲಿ ಇಡೀ ಒಂದು ಸಾಮ್ರಾಜ್ಯನ ಕಟ್ಕೊಂಡಿದ್ದಾವೆ ಅಂತಾನೆ ಹೇಳ್ಬೋದು. ಅಷ್ಟೊಂದು ಅವ್ಯವಸ್ಥೆ ಆಗರವಾಗಿದೆ. ನಾನು ಇಲ್ಲಿ republic kannada ರಿಯಾಲಿಟಿ ಕೂಡ ಚೆಕ್ ಮಾಡ್ತಾ ಇದೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಈ ರೀತಿ ಜಿರಳೆಗಳು ಕಾಣಿಸ್ತಾ ಇದ್ದಾವೆ. ಇಲ್ಲೇ ಅವರು ರೊಟ್ಟಿ ಬಡಿತಾ ಇದ್ದಾರೆ. ಇಂಥೊಂದು ಅವ್ಯವಸ್ಥೆ ಆಗರವಾಗಿದೆ. ಸುಮಾರು ಮುನ್ನೂರ ಐವತ್ತರಿಂದ ನಾಲ್ಕುನೂರು ವಿದ್ಯಾರ್ಥಿಗಳು ಈ ಒಂದು ವಸತಿ ನಿಲಯದಲ್ಲಿ ಅಭ್ಯಾಸ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಇರ್ತವೆ. ಇದೇ ಒಂದು ಸ್ಥಳದಲ್ಲಿ ಅಡುಗೆ ಮಾಡ್ತಿರ್ತಾರೆ. ಇಲ್ಲಿಂದ ಆ ಜಿರಳೆಗಳು ಬಿದ್ದರೆ ಪ್ರತಿನಿತ್ಯ ಅವರಿಗೆ ಆರೋಗ್ಯದಲ್ಲಿ ಏರುಪೇರಾಗುವಂತ ಪರಿಸ್ಥಿತಿ ಇರುತ್ತೆ.
ವಿದ್ಯಾರ್ಥಿಗಳ ಊಟದಲ್ಲಿ ಜಿರಳೆಗಳು ಪತ್ತೆಯಾಗ್ತಿವೆ. ಈ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಮಹೇಶ್ ಪೋತದಾರ ಅವರ ಗಮನಕ್ಕೆ ತಂದರೂ don't care ಅಂತಿದ್ದಾರೆ ಅಂತ ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕಿದ್ದಾರೆ.
ನಮ್ಮ ಜೊತೆಗೆ ವಿದ್ಯಾರ್ಥಿಗಳಿದ್ದಾರೆ, ಅವರನ್ನ ಮಾತಾಡ್ಸೋಣ. ಏನೇನು ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ನೀವು ಇಲ್ಲಿ ಅಂತ?
ಸರ್, ನಾವು ಮೊದಲನೇದಾಗಿ ಊಟದ ಸಮಸ್ಯೆ, ನೀರಿನ ಸಮಸ್ಯೆ, ಸ್ವಚ್ಛತೆ ಸಮಸ್ಯೆ, ಎಲ್ಲ ಸಮಸ್ಯೆನೂ ಎದುರಿಸ್ತಿದ್ದೀವಿ ಸರ್. ಕಾರಣ ವಾರ್ಡನ್ಗಳು ಸರಿಯಾಗಿ ನಮಗೆ ರೆಸ್ಪಾನ್ಸ್ ಮಾಡ್ತಿಲ್ಲ. ಡಿ ಡಿ ಅವರು, ಎ ಡಿ ಅವರು ಕೂಡ ರೆಸ್ಪಾನ್ಸ್ ಮಾಡ್ತಿಲ್ಲ. ಆ ಕಾರಣದಿಂದ ಓದೋಕೆ ಭಾಳ ತೊಂದರೆ ಆಗ್ತಿದೆ ಸರ್. ಇಲ್ಲಿ ಅಂಬೇಡ್ಕರ್ ವಸತಿ ನಿಲಯ ಅಂತ ಹೆಸರಿಟ್ಟಿದ್ದಾರೆ ಸರ್. ಅಂಬೇಡ್ಕರ್ ಅವರು ಓದೋಬೇಕಂತಾನೆ ಹುಡು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಮಾಡಿಕೊಟ್ಟಾರೆ ಸರ್. ಅವ್ರ ಕೈಯಲ್ಲಿ ಒಂದು ಪುಸ್ತಕ ಇರಲಿ ಅಂತಲೇ ಹೇಳಿದ್ದಾರೆ ಸರ್. ಅಲ್ಲಿ ಓದೋಕೆ ಕುಂತ್ರೆ ವಾಸನೆ ಸರ್, ರೂಮಲ್ಲಿ ವಾಸನೆ, ಲೈಬ್ರರಿಯಲ್ಲಿ ವಾಸನೆ. ಅದನ್ನ ಎಷ್ಟು ಒಂದು ತಿಂಗಳಿಂದ ಹೇಳ್ತಾ ಇದೀವಿ ಸರ್, ಯಾರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ ಸರ್. ಹಾಗಾಗಿ ಈ ಹಾಸ್ಟೆಲಿನ ವ್ಯವಸ್ಥೆ ಸರಿ ಮಾಡ್ಬೇಕಂತ ಕೇಳ್ಕೊಂಡು ಸರ್.
ಇಂಥ ಆಹಾರ ತಿಂದರೆ ವಿದ್ಯಾರ್ಥಿಗಳಿಗೆ ಟೈಫಾಯ್ಡ್ ಜ್ವರ, ವಾಂತಿ, ಭೇದಿ ಬರುವ ಭಯ ಆವರಿಸಿದೆ. ಅವ್ಯವಸ್ಥೆ ಸರಿ ಮಾಡುವಂತೆ ರಿಪಬ್ಲಿಕ್ ಕನ್ನಡದ ಮೂಲಕ ವಿದ್ಯಾರ್ಥಿಗಳು ಒತ್ತಾಯಿಸಿದ್ದಾರೆ.
ಇಲ್ಲಿ ಸಿಬ್ಬಂದಿ ವರ್ಗದವರಿಗೆ ಒಂದು ಕೆಲಸ ಒಪ್ಸಂಗಿಲ್ಲ ಸರ್. ಎಲ್ಲ ವ್ಯವಸ್ಥೆನೂ ಒಬ್ಬರ ಮೇಲೆ ಏರ್ಬಿಡೋದು ಸರ್. ಒಂದು ವ್ಯವಸ್ಥೆ ಒಬ್ಬರಿಗೆ ಒಂದು ಕೆಲಸ ಅವ್ರ ನಿಮಿತ್ತ ಏಟ್ ಮಾಡ್ಬೇಕು ಅವ್ರಿಗೆ ಕೊಟ್ರಂದ್ರೆ ಸ್ವಚ್ಛತೆ ಕರೆಕ್ಟಾಗಿ ಹೋಗ್ಬಿಡುತ್ತೆ ಸರ್. ಯಾವುದೇ ರೀತಿಲಿಂತ್ರ ಅವ್ರಿಗೆ ಒಬ್ರು ಅದಾರ ಅಂದ್ರೆ ಅವ್ರಿಗೆ ಒಂದು ಹತ್ತು ಕೆಲಸ ಹೇಳ್ಬಿಡೋದು. ಅವ್ರಿಗೆ ಯಾವುದೇ ರೀತಿಲಿಂತ್ರ ಒತ್ತಡಲಿಂತ್ರ ಅವ್ರು ಒಂದು ಮಾಡಿದ್ರೆ ಒಂದು ಬಿಟ್ಬಿಡ್ತಾರೆ ಸರ್. ಒಂದು ತಿಂಗಳಾಯ್ತು ಸರ್ ಫಿಲ್ಟರ್ ನೀರು ಕೆಟ್ಟು. ಹಾಂ, ಫಿಲ್ಟರ್ ನೀರು ಕೆಟ್ಟು ಒಂದು ತಿಂಗಳಾದ್ರೆ ಸರ್ ನಾವು ಪದೇ ಪದೇ ಕಾಲ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡೋದು. ಇವತ್ತು ಬಂದ್ರು ನೋಡು, ರಿಪೇರಿ ಅವ್ರು ಕಳ್ಸಿ ನೋಡಿ ಸರ್ ಅಂತ ಹೇಳೋದು ಸರ್. ಯಾವುದೇ ರೀತಿಲಿಂತ್ರ ಅಧಿಕಾರಿಗಳನ್ನು ಸ್ಪಂದಿಸ್ತಾ ಇಲ್ಲ ಸರ್.
ಇನ್ನಾದರೂ ಸಮಾಜ ಕಲ್ಯಾಣ ಇಲಾಖೆ ಹಾಗೂ Gadag ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಮಂಜು ಪತ್ತ, republic Kannada, Gadag.
ಸರ್ಕಾರ ಬಡ ಮಕ್ಕಳ ಶಿಕ್ಷಣಕ್ಕೆ ಅನುಕೂಲ ಆಗಲಿ ಅಂತ ಕೋಟಿ ಕೋಟಿ ವೆಚ್ಚ ಮಾಡಿ ಹೈಟೆಕ್ ಹಾಸ್ಟೆಲ್ ಅನ್ನು ನಿರ್ಮಾಣ ಮಾಡಿದೆ. ಆದರೆ ಅಧಿಕಾರಿಗಳ ಬೇಜವಾಬ್ದಾರಿಗೆ Students ವಿಲ ವಿಲ ಅಂತಿದ್ದಾರೆ. ಇಲ್ಲೊಂದು ಹಾಸ್ಟೆಲ್ನ ಅಡುಗೆ ಕೋಣೆಯಲ್ಲಿ ಜಿರಳೆಗಳ ಸಾಮ್ರಾಜ್ಯ ನೋಡಿ ವಿದ್ಯಾರ್ಥಿಗಳು ದಂಗಾಗಿದ್ದಾರೆ.
ಗಬ್ಬೆದ್ದು ನಾರುತ್ತಿರೋ ಅಡುಗೆ ಮನೆ, ಕಣ್ಣು ಹಾಯಿಸಿದಲ್ಲೆಲ್ಲ ಬೆದುರುಗುಡುತ್ತಿರೋ ಜಿರಳೆಗಳು, ಜಿಡ್ಡು ಹಿಡಿದ ಅಕ್ಕಿಯಲ್ಲಿ ತುಳುಕುತ್ತಿರೋ ಹುಳಗಳು. ಈ ಜಿರಳೆಗಳ ಸಾಮ್ರಾಜ್ಯದಲ್ಲೇ ಅಡುಗೆ ಮಾಡುತ್ತಿರೋ ಸಿಬ್ಬಂದಿ. ಆ ಅಡುಗೆಯನ್ನ ತಿಂದವರನ್ನ ಆ ದೇವರೇ ಕಾಪಾಡಬೇಕು. ಬಾಲಕರ ವಸತಿ ನಿಲಯದಲ್ಲಿ ಜಿರಳೆ ಸಾಮ್ರಾಜ್ಯ. Gadag ನಗರದ ಕಳಸಾಪುರ ರಸ್ತೆಯಲ್ಲಿರೋ ಮೆಟ್ರಿಕ್ ನಂತರದ ವೃತ್ತಿಪರ ಬಾಲಕರ ವಸತಿ ನಿಲಯದ ದೃಶ್ಯಗಳಿವು. ಅಡುಗೆ ಮನೆಯಲ್ಲಿ ಜಿರಳೆಗಳ ಸಾಮ್ರಾಜ್ಯವೇ ಸೃಷ್ಟಿಯಾಗಿದೆ. ಒಂದಲ್ಲ ಎರಡಲ್ಲ ನೂರಾರು ಜಿರಳೆಗಳ ಹಿಂಡು ಅಡುಗೆ ಮನೆಯಲ್ಲಿ ಠಿಕಾಣಿ ಹೂಡಿವೆ.
ನಾವು ಇವಾಗ ವಸತಿ ನಿಲಯದ ಒಳಗಡೆ ಇದ್ದೇವೆ. ಇದೇ ಒಂದು ಅಡುಗೆ ಕೋಣೆ. ನಾವು ಇಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು. ಇಲ್ಲಿ ಸಾಕಷ್ಟು ಸಿಬ್ಬಂದಿಗಳು ಈ ಭಾಗದಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಇನ್ನೊಂದು ಭಾಗದಲ್ಲಿ ಸಾಕಷ್ಟು ಜಿರಳೆಗಳು ಕೂಡ ಇಲ್ಲಿ ಇಡೀ ಒಂದು ಸಾಮ್ರಾಜ್ಯನ ಕಟ್ಕೊಂಡಿದ್ದಾವೆ ಅಂತಾನೆ ಹೇಳ್ಬೋದು. ಅಷ್ಟೊಂದು ಅವ್ಯವಸ್ಥೆ ಆಗರವಾಗಿದೆ. ನಾನು ಇಲ್ಲಿ republic kannada ರಿಯಾಲಿಟಿ ಕೂಡ ಚೆಕ್ ಮಾಡ್ತಾ ಇದೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಈ ರೀತಿ ಜಿರಳೆಗಳು ಕಾಣಿಸ್ತಾ ಇದ್ದಾವೆ. ಇಲ್ಲೇ ಅವರು ರೊಟ್ಟಿ ಬಡಿತಾ ಇದ್ದಾರೆ. ಇಂಥೊಂದು ಅವ್ಯವಸ್ಥೆ ಆಗರವಾಗಿದೆ. ಸುಮಾರು ಮುನ್ನೂರ ಐವತ್ತರಿಂದ ನಾಲ್ಕುನೂರು ವಿದ್ಯಾರ್ಥಿಗಳು ಈ ಒಂದು ವಸತಿ ನಿಲಯದಲ್ಲಿ ಅಭ್ಯಾಸ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಇರ್ತವೆ. ಇದೇ ಒಂದು ಸ್ಥಳದಲ್ಲಿ ಅಡುಗೆ ಮಾಡ್ತಿರ್ತಾರೆ. ಇಲ್ಲಿಂದ ಆ ಜಿರಳೆಗಳು ಬಿದ್ದರೆ ಪ್ರತಿನಿತ್ಯ ಅವರಿಗೆ ಆರೋಗ್ಯದಲ್ಲಿ ಏರುಪೇರಾಗುವಂತ ಪರಿಸ್ಥಿತಿ ಇರುತ್ತೆ.
ವಿದ್ಯಾರ್ಥಿಗಳ ಊಟದಲ್ಲಿ ಜಿರಳೆಗಳು ಪತ್ತೆಯಾಗ್ತಿವೆ. ಈ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಮಹೇಶ್ ಪೋತದಾರ ಅವರ ಗಮನಕ್ಕೆ ತಂದರೂ don't care ಅಂತಿದ್ದಾರೆ ಅಂತ ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕಿದ್ದಾರೆ.
ನಮ್ಮ ಜೊತೆಗೆ ವಿದ್ಯಾರ್ಥಿಗಳಿದ್ದಾರೆ, ಅವರನ್ನ ಮಾತಾಡ್ಸೋಣ. ಏನೇನು ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ನೀವು ಇಲ್ಲಿ ಅಂತ?
ಸರ್, ನಾವು ಮೊದಲನೇದಾಗಿ ಊಟದ ಸಮಸ್ಯೆ, ನೀರಿನ ಸಮಸ್ಯೆ, ಸ್ವಚ್ಛತೆ ಸಮಸ್ಯೆ, ಎಲ್ಲ ಸಮಸ್ಯೆನೂ ಎದುರಿಸ್ತಿದ್ದೀವಿ ಸರ್. ಕಾರಣ ವಾರ್ಡನ್ಗಳು ಸರಿಯಾಗಿ ನಮಗೆ ರೆಸ್ಪಾನ್ಸ್ ಮಾಡ್ತಿಲ್ಲ. ಡಿ ಡಿ ಅವರು, ಎ ಡಿ ಅವರು ಕೂಡ ರೆಸ್ಪಾನ್ಸ್ ಮಾಡ್ತಿಲ್ಲ. ಆ ಕಾರಣದಿಂದ ಓದೋಕೆ ಭಾಳ ತೊಂದರೆ ಆಗ್ತಿದೆ ಸರ್. ಇಲ್ಲಿ ಅಂಬೇಡ್ಕರ್ ವಸತಿ ನಿಲಯ ಅಂತ ಹೆಸರಿಟ್ಟಿದ್ದಾರೆ ಸರ್. ಅಂಬೇಡ್ಕರ್ ಅವರು ಓದೋಬೇಕಂತಾನೆ ಹುಡು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಮಾಡಿಕೊಟ್ಟಾರೆ ಸರ್. ಅವ್ರ ಕೈಯಲ್ಲಿ ಒಂದು ಪುಸ್ತಕ ಇರಲಿ ಅಂತಲೇ ಹೇಳಿದ್ದಾರೆ ಸರ್. ಅಲ್ಲಿ ಓದೋಕೆ ಕುಂತ್ರೆ ವಾಸನೆ ಸರ್, ರೂಮಲ್ಲಿ ವಾಸನೆ, ಲೈಬ್ರರಿಯಲ್ಲಿ ವಾಸನೆ. ಅದನ್ನ ಎಷ್ಟು ಒಂದು ತಿಂಗಳಿಂದ ಹೇಳ್ತಾ ಇದೀವಿ ಸರ್, ಯಾರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಿಲ್ಲ ಸರ್. ಹಾಗಾಗಿ ಈ ಹಾಸ್ಟೆಲಿನ ವ್ಯವಸ್ಥೆ ಸರಿ ಮಾಡ್ಬೇಕಂತ ಕೇಳ್ಕೊಂಡು ಸರ್.
ಇಂಥ ಆಹಾರ ತಿಂದರೆ ವಿದ್ಯಾರ್ಥಿಗಳಿಗೆ ಟೈಫಾಯ್ಡ್ ಜ್ವರ, ವಾಂತಿ, ಭೇದಿ ಬರುವ ಭಯ ಆವರಿಸಿದೆ. ಅವ್ಯವಸ್ಥೆ ಸರಿ ಮಾಡುವಂತೆ ರಿಪಬ್ಲಿಕ್ ಕನ್ನಡದ ಮೂಲಕ ವಿದ್ಯಾರ್ಥಿಗಳು ಒತ್ತಾಯಿಸಿದ್ದಾರೆ.
ಇಲ್ಲಿ ಸಿಬ್ಬಂದಿ ವರ್ಗದವರಿಗೆ ಒಂದು ಕೆಲಸ ಒಪ್ಸಂಗಿಲ್ಲ ಸರ್. ಎಲ್ಲ ವ್ಯವಸ್ಥೆನೂ ಒಬ್ಬರ ಮೇಲೆ ಏರ್ಬಿಡೋದು ಸರ್. ಒಂದು ವ್ಯವಸ್ಥೆ ಒಬ್ಬರಿಗೆ ಒಂದು ಕೆಲಸ ಅವ್ರ ನಿಮಿತ್ತ ಏಟ್ ಮಾಡ್ಬೇಕು ಅವ್ರಿಗೆ ಕೊಟ್ರಂದ್ರೆ ಸ್ವಚ್ಛತೆ ಕರೆಕ್ಟಾಗಿ ಹೋಗ್ಬಿಡುತ್ತೆ ಸರ್. ಯಾವುದೇ ರೀತಿಲಿಂತ್ರ ಅವ್ರಿಗೆ ಒಬ್ರು ಅದಾರ ಅಂದ್ರೆ ಅವ್ರಿಗೆ ಒಂದು ಹತ್ತು ಕೆಲಸ ಹೇಳ್ಬಿಡೋದು. ಅವ್ರಿಗೆ ಯಾವುದೇ ರೀತಿಲಿಂತ್ರ ಒತ್ತಡಲಿಂತ್ರ ಅವ್ರು ಒಂದು ಮಾಡಿದ್ರೆ ಒಂದು ಬಿಟ್ಬಿಡ್ತಾರೆ ಸರ್. ಒಂದು ತಿಂಗಳಾಯ್ತು ಸರ್ ಫಿಲ್ಟರ್ ನೀರು ಕೆಟ್ಟು. ಹಾಂ, ಫಿಲ್ಟರ್ ನೀರು ಕೆಟ್ಟು ಒಂದು ತಿಂಗಳಾದ್ರೆ ಸರ್ ನಾವು ಪದೇ ಪದೇ ಕಾಲ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡೋದು. ಇವತ್ತು ಬಂದ್ರು ನೋಡು ರಿಪೇರಿ ಅವ್ರು ಕಳ್ಸಿ ನೋಡಿ ಸರ್ ಅಂತ ಹೇಳೋದು ಸರ್. ಯಾವುದೇ ರೀತಿಲಿಂತ್ರ ಅಧಿಕಾರಿಗಳನ್ನು ಸ್ಪಂದಿಸ್ತಾ ಇಲ್ಲ ಸರ್.
ಇನ್ನಾದರೂ ಸಮಾಜ ಕಲ್ಯಾಣ ಇಲಾಖೆ ಹಾಗೂ Gadag ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ಮಂಜು ಪತ್ತ, republic Kannada, Gadag.
ಸರ್ಕಾರ ಬಡ ಮಕ್ಕಳ ಶಿಕ್ಷಣಕ್ಕೆ ಅನುಕೂಲ ಆಗಲಿ ಅಂತ ಕೋಟಿ ಕೋಟಿ ವೆಚ್ಚ ಮಾಡಿ ಹೈಟೆಕ್ ಹಾಸ್ಟೆಲ್ ಅನ್ನು ನಿರ್ಮಾಣ ಮಾಡಿದೆ. ಆದರೆ ಅಧಿಕಾರಿಗಳ ಬೇಜವಾಬ್ದಾರಿಗೆ Students ವಿಲ ವಿಲ ಅಂತಿದ್ದಾರೆ. ಇಲ್ಲೊಂದು ಹಾಸ್ಟೆಲ್ನ ಅಡುಗೆ ಕೋಣೆಯಲ್ಲಿ ಜಿರಳೆಗಳ ಸಾಮ್ರಾಜ್ಯ ನೋಡಿ ವಿದ್ಯಾರ್ಥಿಗಳು ದಂಗಾಗಿದ್ದಾರೆ.
ಗಬ್ಬೆದ್ದು ನಾರುತ್ತಿರೋ ಅಡುಗೆ ಮನೆ, ಕಣ್ಣು ಹಾಯಿಸಿದಲ್ಲೆಲ್ಲ ಬೆದುರುಗುಡುತ್ತಿರೋ ಜಿರಳೆಗಳು, ಜಿಡ್ಡು ಹಿಡಿದ ಅಕ್ಕಿಯಲ್ಲಿ ತುಳುಕುತ್ತಿರೋ ಹುಳಗಳು. ಈ ಜಿರಳೆಗಳ ಸಾಮ್ರಾಜ್ಯದಲ್ಲೇ ಅಡುಗೆ ಮಾಡುತ್ತಿರೋ ಸಿಬ್ಬಂದಿ. ಆ ಅಡುಗೆಯನ್ನ ತಿಂದವರನ್ನ ಆ ದೇವರೇ ಕಾಪಾಡಬೇಕು. ಬಾಲಕರ ವಸತಿ ನಿಲಯದಲ್ಲಿ ಜಿರಳೆ ಸಾಮ್ರಾಜ್ಯ. Gadag ನಗರದ ಕಳಸಾಪುರ ರಸ್ತೆಯಲ್ಲಿರೋ ಮೆಟ್ರಿಕ್ ನಂತರದ ವೃತ್ತಿಪರ ಬಾಲಕರ ವಸತಿ ನಿಲಯದ ದೃಶ್ಯಗಳಿವು. ಅಡುಗೆ ಮನೆಯಲ್ಲಿ ಜಿರಳೆಗಳ ಸಾಮ್ರಾಜ್ಯವೇ ಸೃಷ್ಟಿಯಾಗಿದೆ. ಒಂದಲ್ಲ ಎರಡಲ್ಲ ನೂರಾರು ಜಿರಳೆಗಳ ಹಿಂಡು ಅಡುಗೆ ಮನೆಯಲ್ಲಿ ಠಿಕಾಣಿ ಹೂಡಿವೆ.
ನಾವು ಇವಾಗ ವಸತಿ ನಿಲಯದ ಒಳಗಡೆ ಇದ್ದೇವೆ. ಇದೇ ಒಂದು ಅಡಿಗೆ ಕೋಣೆ. ನಾವು ಇಲ್ಲಿ ದೃಶ್ಯದಲ್ಲಿ ಸಹ ನೋಡ್ತಾ ಇರ್ಬೋದು. ಇಲ್ಲಿ ಸಾಕಷ್ಟು ಸಿಬ್ಬಂದಿಗಳು ಈ ಭಾಗದಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಇನ್ನೊಂದು ಭಾಗದಲ್ಲಿ ಸಾಕಷ್ಟು ಜಿರಳೆಗಳು ಕೂಡ ಇಲ್ಲಿ ಇಡೀ ಒಂದು ಸಾಮ್ರಾಜ್ಯನ ಕಟ್ಕೊಂಡಿದ್ದಾವೆ ಅಂತಾನೆ ಹೇಳ್ಬೋದು. ಅಷ್ಟೊಂದು ಅವ್ಯವಸ್ಥೆ ಆಗರವಾಗಿದೆ. ನಾನು ಇಲ್ಲಿ republic kannada ರಿಯಾಲಿಟಿ ಕೂಡ ಚೆಕ್ ಮಾಡ್ತಾ ಇದ್ದೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಈ ರೀತಿ ಜಿರಳೆಗಳು ಕಾಣಿಸ್ತಾ ಇದ್ದಾವೆ. ಇಲ್ಲೇ ಅವರು ರೊಟ್ಟಿ ಬಡಿತಾ ಇದ್ದಾರೆ. ಇಂಥೊಂದು ಅವ್ಯವಸ್ಥೆ ಆಗರವಾಗಿದೆ. ಸುಮಾರು ಮುನ್ನೂರ ಐವತ್ತರಿಂದ ನಾಲ್ಕುನೂರು ವಿದ್ಯಾರ್ಥಿಗಳು ಈ ಒಂದು ವಸತಿ ನಿಲಯದಲ್ಲಿ ಅಭ್ಯಾಸ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಇರ್ತವೆ. ಇದೇ ಒಂದು ಸ್ಥಳದಲ್ಲಿ ಅಡುಗೆ ಮಾಡ್ತಿರ್ತಾರೆ. ಇಲ್ಲಿಂದ ಆ ಜಿರಳೆಗಳು ಬಿದ್ದರೆ ಪ್ರತಿನಿತ್ಯ ಅವರಿಗೆ ಆರೋಗ್ಯದಲ್ಲಿ ಏರುಪೇರಾಗುವಂತ ಪರಿಸ್ಥಿತಿ ಇರುತ್ತೆ.
ವಿದ್ಯಾರ್ಥಿಗಳ ಊಟದಲ್ಲಿ ಜಿರಳೆಗಳು ಪತ್ತೆಯಾಗ್ತಿವೆ. ಈ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಮಹೇಶ್ ಪೋತದಾರ ಅವರ ಗಮನಕ್ಕೆ ತಂದರೂ don't care ಅಂತಿದ್ದಾರೆ ಅಂತ ವಿದ್ಯಾರ್ಥಿಗಳು ಆಕ್ರೋಶ ಹೊರಹಾಕಿದ್ದಾರೆ.
ನಮ್ಮ ಜೊತೆಗೆ ವಿದ್ಯಾರ್ಥಿಗಳಿದ್ದಾರೆ, ಅವರನ್ನ ಮಾತಾಡ್ಸೋಣ. ಏನೇನು ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ನೀವು ಇಲ್ಲಿ ಅಂತ?
ಸರ್, ನಾವು ಮೊದಲನೇದಾಗಿ ಊಟದ ಸಮಸ್ಯೆ, ನೀರಿನ ಸಮಸ್ಯೆ, ಸ್ವಚ್ಛತೆ ಸಮಸ್ಯೆ, ಎಲ್ಲ ಸಮಸ್ಯೆನೂ ಎದುರಿಸ್ತಿದ್ದೀವಿ ಸರ್. ಕಾರಣ ವಾರ್ಡನ್ಗಳು ಸರಿಯಾಗಿ ನಮಗೆ ರೆಸ್ಪಾನ್ಸ್ ಮಾಡ್ತಿಲ್ಲ. ಡಿ ಡಿ ಅವರು, ಎ ಡಿ ಅವರು ಕೂಡ ರೆಸ್ಪಾನ್ಸ್ ಮಾಡ್ತಿಲ್ಲ. ಆ ಕಾರಣದಿಂದ ಓದೋಕೆ ಭಾಳ ತೊಂದರೆ ಆಗ್ತಿದೆ ಸರ್. ಇಲ್ಲಿ ಅಂಬೇಡ್ಕರ್ ವಸತಿ ನಿಲಯ ಅಂತ ಹೆಸರಿಟ್ಟಿದ್ದಾರೆ ಸರ್. ಅಂಬೇಡ್ಕರ್ ಅವರು ಓದೋಬೇಕಂತಾನೆ ಹುಡು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಮಾಡಿಕೊಟ್ಟಾರೆ ಸರ್. ಅವ್ರ ಕೈಯಲ್ಲಿ ಒಂದು ಪುಸ್ತಕ.